Hi all, welcome back to my channel. ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನು ಸ್ವಲ್ಪ ಹುಷಾರಿಲ್ಲ ನನಗೆ, ಸೊ ಹಂಗಾಗಿ ಗಂಟ್ಲು ಕೆಟ್ಟೋಗಿದೆ ಮತ್ತು ನೆಗಡಿ ಆಗಿದೆ. ಇರಲಿ, ಪರವಾಗಿಲ್ಲ. ಸೊ ನಾವು ದೇವಸ್ಥಾನಕ್ಕೆ ಹೊರಟಿದ್ದೀವಿ. ಇವತ್ತು ಗಣೇಶನ ಹಬ್ಬ ಆಗಿರೋದ್ರಿಂದ ಇವತ್ತು ಹೋಗ್ತಾ ಇದ್ದೀವಿ. ನಿನ್ನೆನೇ ಗೌರಿ ಹಬ್ಬದ ದಿನವೇ ಹೋಗೋಣ ಅಂತ ಅಂದ್ಕೊಂಡೆ. ಸೊ ಮಧ್ಯಾಹ್ನ ಮೇಲೆ ನೆನಪಾಯಿತು ನನಗೆ ಹೋಗ್ಬೋದಾಗಿತ್ತು ಅಂತ. ಸೊ ಅದಕ್ಕೋಸ್ಕರ ಇವತ್ತು ಬೆಳಗ್ಗೆನೇ ಹೋಗ್ತಾ ಇದ್ದೀವಿ. ಒಂದು 12 ಗಂಟೆಗೆ ಮನೆ ಬಿಟ್ಟು ನಾವು. ಸೊ ಇಲ್ಲೇ ನಮ್ಮೂರ ಹತ್ರನೇ ಇರೋದು, ಒಂದು 2 ಕಿಲೋಮೀಟ್ರ್ ಆಗ್ಬೋದು ಅಷ್ಟೇ. ನಮ್ಮ ಮನೆದೇವ್ರಿಗೆ ಹೋಗ್ತಾ ಇದ್ದೀವಿ ನಾವು. ಸೊ ಲಕ್ಷ್ಮೀ ರಂಗನಾಥ ಸ್ವಾಮಿ ನಮ್ಮದು. ಸೊ ಆ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ ನಾನು, ನನ್ನ ಮಗಳು ಮತ್ತು ನನ್ನ ಹಸ್ಬೆಂಡು. ನನ್ನ ಮಗಳು ಗಾಡೀಲಿ ಸ್ವಲ್ಪ ಕಮ್ಮಿನೇ ಓಡಾಡಿಸೋದು, ಯಾಕಂದರೆ ಜೋರಾಗಿ ಗಾಳಿ ಬೀಸುತ್ತಲ್ಲ, ಸೊ ಅವಳಿಗೆ ಉಸಿರು ಕಟ್ದಂಗೆ ಆಗುತ್ತೆ. ಹಾಗಾಗಿ ಅವಳನ್ನ ಮಧ್ಯದಲ್ಲಿ ನಿಲ್ಲಿಸ್ಕೊಂಡು ನನ್ನ ಕಡೆ ತಬ್ಬಿಸ್ಕೊಂಡಿದ್ದೀನಿ. ಸೊ ಸ್ವಲ್ಪ ಬೆಟರ್ ಅವಳಿಗೆ. ಇಲ್ಲಿ ನಾವು ದೇವಸ್ಥಾನಕ್ಕೆ ಬಂದ್ವಿ. ಬಂದಿದ ತಕ್ಷಣವೇ ಪೂಜೆ ಮಾಡೋರು ಐನಾರು ಇರ್ತಾರಲ್ಲ, ಅವರು ಟಿಫನ್ ಮಾಡೋದಕ್ಕೆ ಅಂತ ಹೋದರು. ಹಾಗಾಗಿ ನಾವು ಒಂದು ಕಾಲು ಗಂಟೆ ಅಲ್ಲೇ ಆರಾಮ್ಸೆ ಕೂತಿದ್ದು. ಆ ದೇವಸ್ಥಾನದಲ್ಲಿ ನಮ್ಮನ್ನು ಬಿಟ್ಟರೆ ಯಾರೂ ಇರಲಿಲ್ಲ. ಸೊ ಹಂಗಾಗಿ ಒಳಗಡೆನೇ ಕೂತಿದ್ದೀವಿ ನಾವು. ಇಲ್ಲಿ ಕೋತಿ ಎಲ್ಲ ಜಾಸ್ತಿ ಇದೆ, ಹಾಗಾಗಿ ಒಳಗಡೆನೇ ಆರಾಮ್ಸೆ ಕೂತಿದ್ದೀವಿ. ನನ್ನ ಮಗಳು ಸುತ್ತಲೂ ನೋಡ್ತಾ ಎಂಜಾಯ್ ಮಾಡ್ತಿದ್ದಾಳೆ. ಸೊ ಇದು ದೇವಸ್ಥಾನ. ಸೊ ನಿಮಗೆ ಹೊರ್ಗಡೆಯಿಂದ ತೋರಿಸ್ತೀನಿ ನಾನು ಯಾವ ರೀತಿ ಇದೆ ಅಂತ. ಸೊ ಇಲ್ಲಿ ನಮ್ಮ ಮೂರು ಜನನ ಬಿಟ್ಟರೆ ಯಾರೂ ಇಲ್ಲ. ಸೊ ನನಗೆ ವೀಡಿಯೋ ಮಾಡೋದಕ್ಕೆ ಖುಷಿ ಆಯಿತು. ಯಾಕಂತಂದರೆ ಯಾರಾದರೂ ಇದ್ದರೆ ನನಗೆ ಒಂದು ಸ್ವಲ್ಪ ಮುಜುಗರ ಥರ ಆಗುತ್ತೆ. ಹಂಗಾಗಿ ವೀಡಿಯೋ ಮಾಡೋಕ್ಕಾಗಲಿ ಆಗಲ್ಲ. ಅದಕ್ಕೋಸ್ಕರ ಯಾರೂ ಇರಲಿಲ್ಲ, ಹಂಗಾಗಿ ವೀಡಿಯೋ ಮಾಡ್ತಾಯಿದ್ದೀನಿ. ಈ ಕಡೆ ಸೈಡಲ್ಲಿ ಯಾರೋ ಮಂಡೆ ಕೊಡ್ತಿದ್ದಾರೆ, ಯಾಕೋ ಪಾಪು ತುಂಬ ಅಳ್ತಿದೆ ಯಾವುದೋ ಒಂದು. ಸೊ ಇಲ್ಲಿ ಎಂಟ್ರೆನ್ಸ್ ಹೀಗಿದೆ ದೇವಸ್ಥಾನದ್ದು. ಸೊ ಆ ಕಡೆ ಈ ಕಡೆ ಕುತ್ಕೊಳೋದಕ್ಕೆ ಸ್ವಲ್ಪ ಜಾಗ ಇದೆ ಇಲ್ಲಿ, ನೀವು ನೋಡ್ತಾ ಇರ್ಬೋದು. ಇನ್ನು ಬಂದರೆ ಇಲ್ಲಿ ಈ ಥರ ಒಂದು ಸ್ಟ್ಯಾಚ್ಯೂ ಇದೆ. ಇಲ್ಲಿ ದೇವಸ್ಥಾನ ಸ್ವಲ್ಪ ದೊಡ್ಡದಾಗೆ ಇದೆ. ಇಲ್ಲಿ ವರ್ಷ ವರ್ಷನೂ ಜಾತ್ರೆ ಮಾಡ್ತಾರೆ, ತುಂಬ ಚೆನ್ನಾಗಿರುತ್ತೆ. ಈ ಕಡೆ ಸೈಡಲ್ಲಿ ಬಂದು ಗಣಪತಿ ದೇವಸ್ಥಾನ ಇದೆ, ಗಣಪತಿ ಗುಡಿ ಅಂತ ಕರಿತೀವಿ. ಸೊ ಸಿಂಪಲಾಗಿದೆ, ಹಂಗಾದ್ರೂ ತುಂಬ ಚೆನ್ನಾಗಿದೆ. ನಾವು ಬಂದಾಗ ಯಾವತ್ತೂ ಇದನ್ನು ಓಪನ್ ಮಾಡಿರಲಿಲ್ಲ. ಸೊ ಇವತ್ತು ಓಪನ್ ಮಾಡಿದ್ದಾರೆ. ಸೊ ನಾವು ವೀಡಿಯೋ ಮಾಡಲಿ ಅಂತಲೇ ಓಪನ್ ಮಾಡಿರ್ಬೋದು, ಹಾಗಾಗಿ ವೀಡಿಯೋ ಮಾಡ್ಕೊಂಡೆ ನಾನು. ಆ ಕಡೆ ಸೈಡಲ್ಲಿ ನವಗ್ರಹದೈತೆ. ಸೊ ನಾನು ಅಲ್ಲಿಗೆ ಹೋಗಲಿಲ್ಲ, ಬರೀ ಇಷ್ಟು ಮಾತ್ರನೇ ವೀಡಿಯೋ ಮಾಡಿಕೊಂಡೆ.
ದೇವ್ರ ಗುಡಿ ಮುಂದೆ ಈ ಥರ ಇದೆ. ಇನ್ನು ಬಂದರೆ ದೇವಸ್ಥಾನ ಈ ರೀತಿ ಇದೆ, ದೊಡ್ಡದಾಗೇ ಇದೆ, ತುಂಬ ಜನಕ್ಕೆ ಎಲ್ಲ ಬಂದು ಹೋಗೋ ಥರ ಇದೆ. ಜನ ಜಾಸ್ತಿ ಬಂದರೂ ಕೂಡ ಜಾಗ ಇದೆ, ಅಷ್ಟು ದೊಡ್ಡದಾಗಿದೆ ದೇವಸ್ಥಾನ ಮಾತ್ರ. ಸೊ ನನ್ನ ಹಸ್ಬೆಂಡ್ ಹತ್ರದಿಂದ ಹೋಗಿ ವಿಡಿಯೋ ಮಾಡಬೇಡ, ಯಾರೂ ಇಲ್ಲ ಅಂತ ಹೇಳಿದ್ರು. ಹಾಗಾಗಿ ದೂರದಿಂದನೇ ವೀಡಿಯೋ ಮಾಡಿಕೊಂಡೆ. ಅದು ತಪ್ಪು ಅಂತ ಹೇಳಿದ್ರು, ಹಾಗಾಗಿ ಬೈದರು ಅವರು. ಹತ್ರದಿಂದ ವೀಡಿಯೋ ಮಾಡಬೇಡ, ನಾವೇ ಇರೋದು, ಯಾಕೆ ಬೇಕು ಅಂತ ಹೇಳಿ. ಹಾಗಾಗಿ ದೂರದಿಂದನೇ ವೀಡಿಯೋ ಮಾಡಿಕೊಂಡೆ. ಇಲ್ಲಿ ನಾನು ನನ್ನ ಮಗಳ ಜೊತೆ ಆಟ ಆಡ್ತಾಯಿದ್ದೀನಿ. ಇನ್ನು ಪೂಜಾರು ಬರೋದು ತುಂಬ ಲೇಟ್ ಆಗುತ್ತೆ, ಹಾಗಾಗಿ ಕೂತಿದ್ದೀವಿ ಇಲ್ಲಿ. ನನ್ನ ಮಗಳು, ನಾನು, ನನ್ನ ಹಸ್ಬೆಂಡು ಮೂರು ಜನ ಆರಾಮ್ಸೆ ಕೂತಿದ್ದೀವಿ ಆಟ ಆಡಿಕೊಂಡು. ನನ್ನ ಮಗಳಂತೂ ತುಂಬ ಎಂಜಾಯ್ ಮಾಡ್ತಿದ್ದಾಳೆ, ಸುತ್ತ ನೋಡ್ತಿದ್ದಾಳೆ, ಏನಿದು ಎಲ್ಲಿಗೋ ಬಂದಿದ್ದೀವಲ್ಲ ನಾವು ಅಂತ ಹೇಳಿ. ಸೊ ನಂದು ವಾಯ್ಸ್ ಸ್ವಲ್ಪ ಕೆಟ್ಟೋಗ್ಬಿಟ್ಟಿದೆ, ಇನ್ನೊಂದು 2 ದಿನ ಸರಿ ಹೋಗುತ್ತೆ. ಸೊ ನನಗೆ ನೆಗಡಿ ಆಗಿಬಿಟ್ಟಿದೆ. ಫಸ್ಟು ನನ್ನ ಹಸ್ಬೆಂಡ್ಗೆ ಬಂತು, ಆನಂತರ ನನ್ನ ಮಗಳಿಗೆ ಬಂತು, ಆಮೇಲೆ ಈಗ ನನಗೆ ಬಂದಿದೆ. ಸೊ ಇನ್ನೊಂದು 2 ದಿನದೊಳಗೆ ಸರಿ ಹೋಗ್ಬೋದು. ಸೊ ಇಲ್ಲಿ ನೋಡಿ, ನನ್ನ ಮಗಳು ಈ ರೀತಿ ಮಾಡಿದ್ರೆ ನಗ್ತಾಳೆ, ಅದಕ್ಕೋಸ್ಕರ ಅವರಪ್ಪ ಯಾವಾಗಲೂ ಈ ರೀತಿ ಮಾಡ್ತಾ ಇರ್ತಾರೆ, ಕಾಲಾಗ ಒದಿಸ್ತಿರ್ತಾರೆ. ಸೊ ಇದು ಪೂಜೆ ಎಲ್ಲ ಆದ ನಂತರ ವಿಡಿಯೋ ಹೊರಟಿದ್ದೀವಿ ಈಗ. ಸೊ ಇದು ವಿಡಿಯೋ ಮಾಡಿ, ಇದು ಲಕ್ಷ್ಮೀ ದೇವರು, ಇದು ರಂಗನಾಥ ಸ್ವಾಮಿ ದೇವರು. ಸೊ ಹತ್ತತ್ರನೇ ಇದೆ. ಸೊ ಈ ಮನೆಗೆ ಬಂದಾದಮೇಲೆ ನಾನು ಯಾವುದೇ ಥರ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಹಾಗಾಗಿ ಇಲ್ಲಿ ನಾನು ಸಂಜೆ ಒಂದು 5 ಗಂಟೆ ಆಗಿತ್ತು. ನನ್ನ ಹಸ್ಬೆಂಡು ಕಡುಬು ಮಾಡು ಅಂತ ಹೇಳಿದರು, ಸಿಹಿ ಕಡುಬು, ಹಾಗಾಗಿ ಮಾಡ್ತಾಯಿದ್ದೀನಿ ಇಲ್ಲಿ. ನಾಳೆ ನನ್ನ ಅತ್ತೆ ಇದ್ದಾರಲ್ಲ, ಅವರ ತವ್ರ ಮನೆಗೆ ಹೋಗ್ತಿದ್ದೀವಿ. ಇಲ್ಲೇ ಹತ್ರನೇ ಇರೋದು, 1 ಕಿಲೋಮೀಟ್ರ್ ಆಗ್ಬೋದಷ್ಟೇ. ಅಲ್ಲಿ ಹಬ್ಬ ಮಾಡ್ತಾರೆ. ಸೊ ಇವತ್ತೇ ಮಾಡಬೇಕಿತ್ತು, ನಾಳೆ ಎಲ್ಲರಿಗೂ ರಜೆ ಇರುತ್ತೆ ಅಲ್ವಾ, ಅದಕ್ಕೋಸ್ಕರ ನಾಳೆ ಮಾಡ್ತಾರೆ. ಅಲ್ಲಿ ಖಾರದ ಕಡುಬು ಈ ಥರದ್ದೆಲ್ಲ ಮಾಡ್ತಾರೆ. ಹಾಗಾಗಿ ನಾವು ಮನೆಯಲ್ಲಿ ಸ್ವೀಟ್ ಕಡುಬು ಮಾಡ್ತಾಯಿದ್ದೀವಿ ಸಿಂಪಲಾಗಿ. ಹಾಗೆ ಯಾರಾದರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವೀಡಿಯೋ ಕೊನೆಯವರೆಗೂ ನೋಡಿ. ನಿಮಗೆ ಏನು ಅನ್ನಿಸ್ತು ಅಂತ ಹೇಳ್ಬಿಟ್ಟು ಲಾಸ್ಟಲ್ಲಿ ಕಾಮೆಂಟ್ ಮಾಡೋದಂತೂ ಮರಿಬೇಡಿ. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ನನ್ನ ವೀಡಿಯೋನ ನೋಡಿ ಅವರು ಕೂಡ ಸಪೋರ್ಟ್ ಮಾಡಲಿ. ಸೊ ಇಲ್ಲಿ ಸಿಹಿ ಕಡುಬಿಗೆ ಎಲ್ಲ ರೆಡಿ ಮಾಡಿದ್ದೀನಿ. ಸೊ ಮತ್ತು ನಮ್ಮ ಹಸ್ಬೆಂಡ್ ಇದ್ದಾರಲ್ಲ, ಅವರ ಚಿಕ್ಕಮ್ಮ ಮತ್ತು ಅವರ ತಂಗಿ, ತಂಗಿ ಪಾಪು ಮೂರು ಜನನು ಬಂದಿದ್ದರು. ಸೊ ನಾಳೆ ಹೇಳಿದ್ನಲ್ಲ ಖಾರದ ಕಡುಬು ಮಾಡ್ತಾರೆ ಅಂತ. ಸೊ ಹಂಗಾಗಿ ಅವರು ಬಂದಿದ್ದಾರೆ ಇವತ್ತೇ. ಸೊ ಪಾಪ ನೋಡ್ಕೊಂಡು ಹೋಗೋಣ ಅಂತ ಹೇಳಿ ನಮ್ಮ ಮನೆಗೆ ಬಂದವ್ರೆ. ಇಲ್ಲಿ ನೋಡಿ ಒಂದು ನಾಯಿ ಮರಿ ಬಂದಿದೆ. ಇದು ಚಿಂಟು ಅಂತ. ಸೊ ಇದು ದೊಡ್ಡದೇ ನಾಯಿ ಮರಿ, ಬಟ್ ಅದು ಪುಟ್ಟ ಪುಟ್ಟದಾಗೆ ಇರುತ್ತೆ. ಈ ತಳಿನೇ ಆ ಥರ ಚಿಕ್ಕ ತಳಿ. ಸೊ ನನ್ನ ಹಸ್ಬೆಂಡ್ ಅಂದರೆ ಇದಕ್ಕೆಲ್ಲ ಇಷ್ಟ ಈ ನಾಯಿ ಮರಿಗೆ. ಯಾಕಂತಂದರೆ ಅಲ್ಲಿ ಒಂದು 2-3 ನಾಯಿ ಮರಿ ಇದೆ. ದಿನಾಲು ಅಂದರೆ ಹೋಟ್ಲು ಮಾಡಿದ ದಿನ ಅದಕ್ಕೆ ತಗೊಂಡೋಗಿ ಪೀಸ್ ಎಲ್ಲ ಹಾಕ್ತಾರೆ. ಹಂಗಾಗಿ ನನ್ನ ಹಸ್ಬೆಂಡ್ ಕಂಡ್ರೆ ಅಷ್ಟು ಲವ್ ಅವಕ್ಕೆ. ಸೊ ಇಲ್ಲಿ ಆಚೆ ಹೋದರೆ ನಾಯಿ ಮರಿ ನಮ್ಮ ಮನೆಯಲ್ಲಿ ಇರೋವಂಥವೆಲ್ಲ ಇಟ್ಕೊಂಡು ಬ್ಯಾಗ್ ಹಾಕೊಂಬಿಡುತ್ತೆ. ಹಾಗಾಗಿ ಒಳಗೇನೆ ಇಟ್ಕೊಂಡಿದ್ದೀವಿ. ಸೊ ಇನ್ನು ಸ್ವಲ್ಪ ಹೊತ್ತಲ್ಲಿ ಹೊರಡ್ತಾರೆ ಅವರು. ಸೊ ಇವನು ಇದ್ದಾನಲ್ಲ, ಇವನ ಹೆಸರು ಅಪ್ಪು ಅಂತ. ಅಪ್ಪು ಅಲ್ಲ ಇವನ ಹೆಸರು. ಸೊ ನಾವೆಲ್ಲವನ್ನ ಅಪ್ಪು ಅಂತ ಕರಿತೀವಿ. ಇವನ ಹೆಸರು ಚಹನ್ ಸಾಯಿ ಸೂರ್ಯ ಅಂತ ಹೇಳಿ ಅವರ ಅಮ್ಮ ಅವರ ಅಪ್ಪ ಎಲ್ಲ ಅಪ್ಪು ಅಪ್ಪು ಅಂತ ಕರೀತಾರೆ. ಸೊ ಹಂಗಾಗಿ ನಾವು ಎಲ್ಲ ಅಪ್ಪು ಅಂತಲೇ ಕರಿತೀವಿ. ಅವನಂತೂ ನಾಯಿ ಮರಿನ ಇಟ್ಕೊಂಡು ಇಸುಕ್ತಾ ಇದ್ದಾನೆ. ಸೊ ಅದ್ರ ಮೇಲೆ ಕುತ್ಕೊಳೋದು, ನಮ್ಮ ಅತ್ತೆಯವ್ರು ಕೆಳಗೆ ಕುತ್ಕೊಂಡು ನಿನ್ನ ಮೇಲೆ ನಿನ್ನ ಪಕ್ಕದಲ್ಲಿ ನಾಯಿ ಮರಿ ಕುತ್ಕೊಳುತ್ತೆ ಅಂತ ಹೇಳಿದ್ರು. ಅವ್ನು ನಾಯಿ ಮರಿ ಮೇಲೇ ಕುತ್ಕೊಳೋದಕ್ಕೆ ಹೋಗ್ತಿದ್ದಾನೆ. ಸೊ ನಾವು ಬೇಡ ಅಂತ ಹೇಳಿ ಕೆಳಗೆ ಇಳಿಸಿದ್ದೀವಿ. ಸೊ ಅವನಂತೂ ನಾಯಿ ಮರಿ ಕಂಡ್ರೆ ತುಂಬ ಇಷ್ಟ ಅವನಿಗೆ. ಅಲ್ಲಿ ಅವ್ರ ಮನೆಯಲ್ಲಿ ಇಲ್ಲ, ಹಾಗಾಗಿ ಇಲ್ಲಿ ಕೋಡಿಪಾಳ್ಯದಕ್ಕೆ ಬಂದರೆ ಅಲ್ಲಿ ನಾಯಿ ಮರಿ ಹಸುಗಳು ಎಲ್ಲ ಇದ್ದಾವೆ. ಸೊ ಹಾಗಾಗಿ ಅವನಿಗೆ ತುಂಬ ಇಷ್ಟ ಆಗುತ್ತೆ ಇಲ್ಲಿ ಆಟ ಆಡೋದಕ್ಕೆಲ್ಲ. ಸೊ ಇಲ್ಲಿ ಒಂದೆರಡು ಫೋಟೋ ತೆಗಿ ಅಂತ ಹೇಳಿದ್ರು ನಮ್ಮ ಅತ್ತೆಯವರು. ಹಾಗಾಗಿ ಅವನು ಒಂದೆರಡು ಫೋಟೋ ತೆಗಿತಾ ಇದ್ದೀನಿ. ಹಾಗೆ ಕೂಡ ವೀಡಿಯೋ ಕೂಡ ಮಾಡಿಕೊಂಡೆ ನಾನು, ಫೋಟೋ ತಕ್ಕೊಳ್ತಾನೆ. ಸೊ ನೋಡಿ ಇಲ್ಲಿ ಯಾವ ರೀತಿ ಇಟ್ಕೊತಿದ್ದಾನೆ ಅವನು ಅಂತ. ಇವನು ಬಂದರೆ ಒಂಚೂರು ಬೇಜಾರಾಗೋದಿಲ್ಲ, ಅಷ್ಟು ಮಾತಾಡ್ತಾನೆ. ನನ್ನ ಮಗಳನ್ನ ಇವನು ಬೇಬಿ ಬೇಬಿ ಅಂತ ಕರೀತಾನೆ. ಸೊ ನಮ್ಮ ಮನೆಯಲ್ಲೂ ಎಲ್ಲರೂ ಬೇಬಿ ಅಂತಲೇ ಕರೀತಾರೆ ನಮ್ಮ ಪಾಪನ. ಇಲ್ಲಿ ನನ್ನ ಗುಂಡ ನಾಯಿ ಮರಿ ಬಂದಿರೋದಕ್ಕೆ ಕಿರುಚ್ತಾ ಇದ್ದಾನೆ ಅವನು. ಸೊ ಯಾರೋ ಬಂದಿದ್ದಾರಲ್ಲ ನಮ್ಮ ಮನೆಗೆ ಅಂತ, ಇನ್ನೊಂದು ನಾಯಿ ಮರಿ ಕರ್ಕೊಂಬಂದಿದ್ದಾರೆ ಅಂತ. ಸೊ ನಮ್ಮ ಅತ್ತೆಯವರು ಅವರು ತಿಂದೋಗ್ತಾರೆ, ಮಾಡು ಕಡುಬು ಬೇಗ ಮಾಡು ಅಂತ ಹೇಳಿದ್ರು. ಹಾಗಾಗಿ ನಾನು ಇಲ್ಲಿ ಬಂದೆ. ಇದು ಮುದ್ದೆಗೆ ಇಡಬೇಕಂತೆ ಸ್ವೀಟ್ ಕಡುಬಿಗೆ. ಸೊ ನೀರು ಇಟ್ಬಿಟ್ಟು ಹಸಿಟ್ಟಾಕಿ ಹೋಗಿದ್ದೆ. ಸೊ ಅದು ಉಕ್ಕಿ ಬಂದಾಗ ಮೈದಾ ಹಿಟ್ಟು ಮತ್ತು ಅಕ್ಕಿ ಹಿಟ್ಟು ಎರಡು ಕೂಡ ಮಿಕ್ಸಲ್ಲಿ ಹಾಕಿದ್ದೀನಿ. ಮೈದಾ ಹಿಟ್ಟು ಹಾಕೋದ್ರಿಂದ ಸ್ಮೂತ್ ಬರುತ್ತೆ ಅನ್ನೋದೊಂದೇ.
ಸೊ ಇಲ್ಲಿ ಹಾಕಿದ್ದೀನಿ. ಹಿಟ್ಟು ಕೂಡ, ಹಸಿಟ್ಟು ಕೂಡ ಹಾಕಿ ಮಿಕ್ಸ್ ಮಾಡಿದ್ದೀನಿ ಒಂದು ಸಲ. ಸೊ ಇದು ನಾನು ಇದು ಫಸ್ಟ್ ಟೈಮ್ ಮಾಡ್ತಾಯಿರೋದು. ಸೊ ಇದು ತಿಂದಿದ್ದೀನಿ, ಬಟ್ ಇದು ಫಸ್ಟ್ ಟೈಮ್ ಮಾಡ್ತಾಯಿರೋದು. ನನಗೆ ಸ್ವೀಟ್ ಕಡುಬು ಅಷ್ಟಾಗಿ ಇಷ್ಟ ಆಗಲ್ಲ, ಖಾರದ ಕಡುಬಾದರೆ ಇಷ್ಟ ಆಗುತ್ತೆ. ಸೊ ನಾನು ಜಾಸ್ತಿ ಖಾರನೇ ಇಷ್ಟಪಡೋದು, ಸ್ವೀಟ್ ಇಷ್ಟಪಡಲ್ಲ. ಸೊ ಇಲ್ಲಿ ನನ್ನ ಮಗಳು ನಾನು ವಾಯ್ಸ್ ಕೊಡಬೇಕಾದ್ರೆ ಅವಳು ಕೂಡ ಎದ್ದಿದ್ದಾಳೆ, ಹಾಗಾಗಿ ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ ಅವಳು ಮಾತಾಡ್ತಿರೋ ಅಂಥದ್ದು. ಸೊ ಏನು ಮಾಡೋಕ್ಕಾಗಲ್ಲ, ಅವಳು ನಾ ಬಿಟ್ಬಿಟ್ಟು ನಾನು ಇರೋದಕ್ಕಾಗಲ್ಲ, ಹಾಗಾಗಿ ಅವಳ ಜೊತೆನೇ ವಾಯ್ಸ್ ಕೊಡ್ತಾಯಿದ್ದೀನಿ. ಸೊ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಸೊ ನಾನಿಲ್ಲಿ ಹಸಿಟ್ಟು ತಿರುವುತ್ತಾ ಇದ್ದೀನಿ. ಸೊ ನಮ್ಮ ಅತ್ತೆಯವ್ರನ್ನ ಕರೆದೆ ನಾನು, ಇದು ಬಾ ಬಂದು ನೋಡ್ರಿ ಇದು ಅಂತ. ನನಗೆ ಗೊತ್ತಿಲ್ಲ ಅಷ್ಟಾಗಿ, ಹಾಗಾಗಿ ಅವ್ರು ಬಂದು ನೋಡ್ತಿದ್ದಾರೆ. ಅವ್ರು ಬಂದು ನೋಡ್ತಾ ಇದ್ದಾರೆ, ಸರಿಯಾಗಿದೆ ಅಂತ ಹೇಳಿದ್ರು. ಬಟ್ ಅವ್ರ ಕೈಲೇ ಕೊಟ್ಟೆ ನಾನು, ಅವರೇ ನಾನೇ ತಿರುಗ್ತೀನಿ ಅಂತ ಹೇಳಿದ್ರು, ಹಾಗಾಗಿ ಅವ್ರ ಕೈಲೇ ಕೊಟ್ಟಿದ್ದೀನಿ. ಅವ್ರು ತಿರುಗ್ತಾ ಇದ್ದಾರೆ ನೋಡಿ. ಸೇಮ್ ಮುದ್ದೆ ಥರನೇ ಮಾಡೋದು, ಸ್ವಲ್ಪ ತೆಳುಗಿರ್ಬೇಕಷ್ಟೇ. ಈಗ ಹಸಿಟ್ಟು ಕೊಡು ಅಂತ ಹೇಳಿದ್ರು. ಹಸಿಟ್ಟು ಸ್ವಲ್ಪ ಸಾಲ್ಟೇಜ್ ಆಗಿತ್ತು, ಹಾಗಾಗಿ ಹಸಿಟ್ಟು ಕೊಡ್ತಾಯಿದ್ದೀನಿ. ಅವರೇ ಇದನ್ನ ಎಲ್ಲ ತಿರುಗಿಬಿಟ್ಟು ಕೊಡ್ತಾರೆ ನನಗೆ. ನೀವೆಲ್ಲ ಗೌರಿ ಗಣೇಶ ಹಬ್ಬಕ್ಕೆ ಏನೇನು ಸ್ಪೆಷಲ್ ಮಾಡಿದ್ದೀರಾ ಅಂತ ಕಮೆಂಟ್ ಮಾಡಿ.
ಸೊ ಹಂಗಾಗಿ ಮಾಡ್ತೀನಿ ಇದು.
ನಾವಂತೂ ಏನೂ ಮಾಡಲಿಲ್ಲ ಬೆಳಗ್ಗೆ. ಸೊ ಈಗ ಸ್ವಲ್ಪ ಮಾಡ್ಕೊತಾ ಇದ್ದೀವಿ ಅಷ್ಟೇ ಇದನ್ನು, ಕಡುಬುನ. ಸೊ ಇದಕ್ಕೆ ಖಾರದ ಕಡುಬು ಇದ್ದಿದ್ರೆ ತುಂಬ ಚೆನ್ನಾಗಿರೋದು. ಸೊ ನನ್ನ ಹಸ್ಬೆಂಡು ಇವಾಗ ಬಂದು 5 ಗಂಟೆ ಆಗಿತ್ತು, ಸ್ವೀಟ್ ಕಡುಬು ಮಾಡು ಅಂತ ಹೇಳಿದ್ರು, ಹಾಗಾಗಿ ಮಾಡ್ತಾಯಿರೋದು. ಇಲ್ಲ ಅಂತಂದಿದ್ರೆ ನಾಳೆ ಅವ್ರ ಅಜ್ಜಿರ ಮನೇಲಿ ಮಾಡ್ತಾಯಿದ್ರಲ್ಲ, ಸೊ ನಾವು ಹಂಗಾಗಿ ಸುಮ್ಮನಾಗಿದ್ದು, ಏನು ಮಾಡೋದು ಬೇಡ ಅಂತ ಹೇಳಿ ಅವರು ತಿನ್ನೋಂಗಾಗಿದೆ ಮಾಡು ಅಂತ ಹೇಳಿದ್ರು. ಸೊ ಅದಕ್ಕೋಸ್ಕರ ಮಾಡ್ತಾಯಿದ್ದೀನಿ. ನಾವೇನು ಮಾಡ್ಕೊಂಡಿದ್ವೋ ಮುದ್ದೆದು ಅದನ್ನ ಸ್ವಲ್ಪ ಚೆನ್ನಾಗಿ ಬೇಯಿಸ್ಕೊಬೇಕು. ಬೇಯಿಸ್ಕೊಂಡಿದ್ದಾಗಿತ್ತು ಇದೆಲ್ಲ ಪೂರ್ತಿ. ಸೊ ಹಂಗಾಗಿ ಒಂದು ಪ್ಲೇಟಿಗೆ ತಗೊಂಡು ಮುದ್ದೆ ಥರನೇ ರೌಂಡಕ್ಕೆ ಮಾಡ್ಕೊಂಡಿದ್ದೀನಿ ಇಲ್ಲಿ. ಸೊ ಅದ್ರಾಗಿರೋದೆಲ್ಲ ಸಂಪೂರ್ಣವಾಗಿ ತಗೊಂಡು ಒಂದು ಪ್ಲೇಟಲ್ಲಿ ಹಾಕಿಟ್ಕೊಂಡಿದ್ದೀನಿ. ಸೊ ಇದು ಬಿಸಿ ಇದ್ದಾಗಲೇ ಮಾಡಬೇಕು, ತಣ್ಣಗಾದರೆ ಇದು ಕಿತ್ತೋಗುತ್ತೆ, ಸೊ ಬರೋದಿಲ್ಲ. ಇದನ್ನ ಬಿಸಿ ಇದ್ದಾಗಲೇ ಮಾಡಿದ್ರೆ ಚೆನ್ನಾಗಿರುತ್ತೆ. ಸೊ ನನ್ನ ಕೈಯಲ್ಲಿ ಮುಟ್ಟೋದು ಕೂಡ ಆಗ್ತಾಯಿಲ್ಲ, ಅಷ್ಟು ಬಿಸಿ ಇದೆ. ಸ್ವಲ್ಪ ನೀರು ತೊಗೊಂಡು ಮಾಡು ಅಂತ ಹೇಳಿದ್ರು ನಮ್ಮ ಅತ್ತೆಯವರು. ಸೊ ಸ್ವಲ್ಪ ನೀರು ತೊಗೊಂಡು ಇದನ್ನ ಮುದ್ದೆ ಥರ ಮಾಡ್ತಾಯಿದ್ದೀನಿ ರೌಂಡಕ್ಕೆ. ಸೊ ದಪ್ಪದೊಂದು ಮುದ್ದೆ ಥರ ಆಗಿದೆ, ಮುದ್ದೆ ಆಗಿದೆ ಇದು. ಜಾಸ್ತಿ ಮಾಡಲಿಲ್ಲ ನಾನು, ನಮ್ಮನೆ ನಾವೇ 4 ಜನಕ್ಕಲ್ವ. ಸೊ ನನಗೆ ಸಿಹಿ ಕಡುಬು ಇಷ್ಟ ಆಗಲ್ಲ, ಹಾಗಾಗಿ ನಾನು ನಮಗೆ ಬೇಡ ಅಂತ ಹೇಳಿದೆ. ಸೊ ಅವ್ರು 3 ಜನಕ್ಕೆ ಮಾತ್ರನೇ ಮಾಡ್ತಾಯಿದ್ದೀನಿ. ಸೊ ಇಲ್ಲಿ ನನ್ನ ಕೈಯಲ್ಲಿ ಮಾಡೋದಕ್ಕಾಗಲಿಲ್ಲ, ಹಾಗಾಗಿ ಒಂದು ಪ್ಲೇಟಿಗೆ ಹಾಕ್ಕೊಂಡು ಮಾಡ್ತಾಯಿದ್ದೀನಿ. ಸೊ ಸ್ವಲ್ಪ ಅಗಲವಾಗಿ ಮಾಡಬೇಕು. ಇನ್ನೇನು ಕಡುಬು ಏನು ಮಾಡ್ತೀವಿ, ಕರ್ಜಿಕಾಯಿ ಯಾವ ಥರ ಮಡಚ್ತೀವೋ ಸೇಮ್ ಅದೇ ಥರ ಮಡಚಬೇಕು. ಸ್ವಲ್ಪ ಇದನ್ನ ಕೈಯಲ್ಲೇ ಪ್ರೆಸ್ ಮಾಡಿಕೊಂಡು ಅಗಲವಾಗಿ ಮಾಡಿಕೊಂಡು ಹಿಟ್ಟನ್ನ, ಅದಾದ ನಂತರ ನಾವೇನು ಮಿಶ್ರಣ ಮಾಡ್ಕೊಂಡಿರ್ತೀವೋ ಹಿಟ್ಟಿಂದು ಅದನ್ನ ಒಂದೆರಡು ಸ್ಪೂನಷ್ಟು ಹಾಕ್ಕೊಂಡ್ರೆ ಸಾಕು, ಅದೇ ಜಾಸ್ತಿ ಆಗುತ್ತೆ. ಇಲ್ಲ ಅಂತಂದರೆ 1.5 ಸ್ಪೂನ್ ಬೇಕಾದರೂ ಹಾಕ್ಕೊಬೋದು. ಅದರೊಳಗೆ ಹಾಕ್ಕೊಂಡು ಕರ್ಜಿಕಾಯ ಯಾವ ರೀತಿ ಮಡಚ್ತೀವೋ ಅದೇ ರೀತಿ ಕೈಯಲ್ಲೇ ಪ್ರೆಸ್ ಮಾಡಿ ಮಡಚಬೇಕು. ಅದಾದ ನಂತರ ಇದನ್ನ ಮತ್ತೆ ಬೇಯಿಸೋಂಗೇನಿಲ್ಲ, ಹಾಗೆ ತಿನ್ನೋದು. ಸೊ ನನಗೆ ಇದೆಲ್ಲ ವಸ್ತು ನಮ್ಮ ಕಡೆ ಈ ಥರ ಮಾಡಲ್ಲ. ನಾನು ಇದೇ ಫಸ್ಟ್ ಟೈಮು ಈ ಥರದ್ದೆಲ್ಲ ಮಾಡ್ತಿರೋದು. ಹೋದ ವರ್ಷ ಅಲ್ಲಿ ಅವರ ಅಜ್ಜಿರ ಮನೇಲಿ ಮಾಡಿದರು. ಇದನ್ನ ನಾನು ಮಾಡೋದಕ್ಕೆ ಹೋಗ್ಬಿಟ್ಟು ಎಲ್ಲ ಕಿತ್ತಾಕಿದ್ದೆ. ನಮ್ಮನೆ ಈಗ ಒಂದೆರಡು ಎರಡೇನೋ ಕಿತ್ತಾಕ್ದೆ ಅಷ್ಟೇ. ಒಂದು ನನ್ನ ಹಸ್ಬೆಂಡ್ಗೆ ಕೊಟ್ಟೆ, ಅವರೇ ತಿಂದರು ಕಿತ್ತೋಗಿರುವಂಥದ್ದು. ಇನ್ನೊಂದು ಅಲ್ಲೇ ಇಟ್ಟಿದ್ದೀನಿ. ಸೊ ನಾನು ನಮ್ಮ ಅತ್ತೆಯವರು ಇದನ್ನ ಬೇಗ ಬೇಗ ಮಡಚಿ ಎತ್ತಿಟ್ಕೊತಾ ಇದ್ದೀವಿ. ಯಾಕಂದರೆ ತಣ್ಣಗಾದರೆ ಇದು ಮಾಡೋದಕ್ಕಾಗಲ್ಲ, ಹಾಗಾಗಿ ಬೇಗ ಬೇಗ ಮಡಚ್ಬಿಟ್ಟು ಎತ್ತಿಟ್ಕೊತಾ ಇದ್ದೀವಿ. ಸೊ ಈ ಥರದ್ದು ಏನಾದರೂ ಕೆಲಸ ಇದ್ದರೆ ನಾನು ನಮ್ಮ ಅತ್ತೆ ಇಬ್ಬರು ಕೂಡ ಒಟ್ಟಿಗೆ ಮಾಡ್ಕೊತೀವಿ. ನಮ್ಮ ಮನೆಯಲ್ಲೇನು ಆ ಥರ ಅತ್ತೆದಿರು ಏನೇನೋ ಹೇಳ್ತಾರಲ್ಲ, ಹಂಗೆ ಹಿಂಗೆ ಅಂತ, ಸೊ ಆ ಥರದ್ದೆಲ್ಲ ಏನಿಲ್ಲ. ನಮ್ಮ ಮನೇಲಿ ನಮ್ಮ ಅತ್ತೆಯವ್ರು ಚೆನ್ನಾಗಿ ನೋಡ್ಕೊತಾರೆ. ಸೊ ಮಗಳ ರೀತಿಯೇ ನೋಡ್ಕೊತಾರೆ ನನ್ನ. ಹಾಗಾಗಿ ಇಬ್ಬರು ಒಟ್ಟಿಗೆ ಎಲ್ಲ ಕೆಲಸನೂ ಮಾಡ್ಕೊತೀವಿ ಮಾತಾಡಿಕೊಂಡು. ಇಲ್ಲಿ ನಾನು ನಮ್ಮ ಅತ್ತೆ ಇಬ್ಬರು ಕೂಡ ಮಾಡ್ಕೊತಾ ಇದ್ದೀವಿ. ನನ್ನ ಹಸ್ಬೆಂಡು ನಾನು ಕಿತ್ತಾಕಿದ್ನಲ್ಲ, ಸೊ ಅದನ್ನೇ ತೊಗೊಂಡೋದ್ರು. ಇಲ್ಲಿ ಒಂದೊಂದಾಗಿ ಮಡಚಿ ಎತ್ತಿಟ್ಕೊತಾ ಇದ್ದೀವಿ ಇಬ್ಬರು ಕೂಡ. ಇದು ಪೂರ್ತಿ ಆದಮೇಲೆ ಈ ಥರ ಆಗಿದೆ ನೋಡಿ. ಸ್ವಲ್ಪನೇ ಮಾಡಿರೋದು ನಾವು, ಒಂದು 10 ಆಗಿತ್ತು. ಅದರಲ್ಲಿ ನನ್ನ ಹಸ್ಬೆಂಡ್ ಒಂದೆರಡು, ನಮ್ಮ ಮಾವಂಗೆ ಒಂದೆರಡು ಕೊಟ್ಟು. ಇಲ್ಲಿ ನೋಡಿ ನಾನು ಕಿತ್ತಾಕಿರೋವಂಥದ್ದು ಇದು. ಸೊ ಇನ್ನು ನಮ್ಮ ಅತ್ತೆ ಮಾಡಿರೋವೆಲ್ಲ ಚೆನ್ನಾಗಿ ಬಂದಿದೆ, ನಾನು ಮಾಡಿರೋವೆಲ್ಲ ಸ್ವಲ್ಪ ಕಿತ್ತೋಗೋ ಥರ ಇದೆ. ನಮ್ಮ ಅತ್ತೆ ಸ್ವಲ್ಪ ದಪ್ಪಗೆ ಮಾಡಿದ್ದಾರೆ, ನಾನು ಸ್ವಲ್ಪ ಚಿಕ್ಕದಾಗೆ ಮಾಡಿದ್ದೀನಿ. ಈಗ ನಾನು ಇದೆಲ್ಲ ಮಾಡೋ ಅಷ್ಟೊತ್ತಿಗೆ ಒಂದು 7 ಗಂಟೆ ಆಗಿತ್ತು. ಈಗ ಮತ್ತೆ ಅಡುಗೆ ಮನೆಗೆ ಬಂದು ನಾನು ಅನ್ನಕ್ಕೆ ಮತ್ತು ಸಾಂಬಾರು ಏನೂ ಮಾಡಿರಲಿಲ್ಲ ಬೆಳಗ್ಗೆ. ಬೆಳಗ್ಗೆ ನಾಷ್ಟ ಮಾಡಿಕೊಂಡು ದೇವಸ್ಥಾನಕ್ಕೆ ಹೊರಟು ಹೋಗಿದ್ದೆ ಆಗಿತ್ತು. ಸೊ ಹಾಗಾಗಿ ಇವಾಗ ಸಾಂಬಾರು ಮತ್ತು ಅನ್ನ ಮಾಡಬೇಕು. ಅನ್ನಕ್ಕೆ ನಾನು ಕುಕ್ಕರಲ್ಲಿ ಇಟ್ಟಿದ್ದೀನಿ. ಕುಕ್ಕರಲ್ಲಿ ಅಂತಂದರೆ ಮುಚ್ಚಳ ಏನೂ ಹಾಕಿಲ್ಲ, ಓಪನಾಗೆ ಇಟ್ಟಿದ್ದೀನಿ. ಈ ಕಡೆ ನಾನು ಸಾಂಬಾರು ಮಾಡೋದಕ್ಕೆ ಅಂತ ಈರುಳ್ಳಿ ಮತ್ತು ಟೊಮೊಟೊ ಕುಯ್ಕೊತಾ ಇದ್ದೀನಿ. ಟೊಮೊಟೊ ಸಾರು ಮಾಡೋಣ ಅಂತ.
ಎಲ್ಲಾದರೂ ಹೊರಟ್ರೆ ನನಗಂತೂ ತುಂಬ ಯಾಕಂತಂದರೆ ಮನೇಲೆಲ್ಲ ಕೆಲಸ ಮಾಡಿಬಿಟ್ಟು ಕೂಡ ಆಯಿತು.
ಬೆಳಗ್ಗೆ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೆ. ಸೊ ಹೋಗಿ ಬಂದಿದ್ದು ಹೋಗಬೇಕು.
ನನ್ನ ಹೆಲ್ಪಿಗೆ ನನ್ನ ಅತ್ತೆ ಅವರು ಇದ್ದಾರೆ. ಬಟ್ ಆದ್ರೂ ಹುಷಾರಿಲ್ದಿರೋಂಥ ಟೈಮಲ್ಲಿ ಬೇಜಾರಾಗುತ್ತೆ. ಸೊ ಬೆಳಗ್ಗೆ ಎದ್ದು ಎಲ್ಲ ಕೆಲಸ ಮಾಡಿಕೊಂಡು ಟಿಫನ್ ಮಾಡಿ ಆನಂತರ ನನ್ನ ಮಗಳು ಕೂಡ ಎದ್ಲು.
ಅವಳಿಗೆ 12ನೇ ತಾರೀಕಿಗೆ ಕಂಪ್ಲೀಟ್ ಆಗುತ್ತೆ 6 ತಿಂಗಳು.
ಅವಳಿಗೆ ಸಾಲಿಡ್ ಸ್ಟಾರ್ಟ್ ಮಾಡಿದ್ದೀನಿ ನಾನು. ಸೊ ನಾನು 2 ದಿನ ಮುಂಚೆನೇ ಸಾಲಿಡ್ ಸ್ಟಾರ್ಟ್ ಮಾಡಿದ್ದೀನಿ, ನಿನ್ನೆಯಿಂದ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತಿಗೆ 2 ದಿನ ಆಗುತ್ತೆ. ಸೊ ಸ್ವಲ್ಪ ಸ್ವಲ್ಪನೇ ಕೊಡ್ತಾಯಿದ್ದೀನಿ. ಬಟ್ ಅವಳಿಗೆ ತಿನ್ನೋಕ್ಕೆ ಬರೋದಿಲ್ಲ ಅಲ್ವಾ, ಸೊ ತಿಂತಾ ಇಲ್ಲ ಅವಳು. ಒಂದು ಅರ್ಧ ಸ್ಪೂನ್ ತಿಂದ್ರೇ ಹೆಚ್ಚು. ಸೊ ವಾಮಿಟ್ ಮಾಡ್ಕೊಂಡು ಅವಳ ಥರ ಆಡ್ತಾಳೆ. ಸೊ ಇನ್ನೂ ಕಲಿತಾ ಇದ್ದಾಳೆ, ಕಲಿಸ್ತೀನಿ ನಿಧಾನಕ್ಕೆ.
ಅವಳಿಗೆ ಸರಿ ತಿನ್ನಿಸಿ ಮತ್ತು ಅವಳಿಗೆ ಎಣ್ಣೆ ಹಚ್ಚಿ ಸ್ನಾನ ಮಾಡಿಸಿ
ಒಂದು ಟ್ರಿಪ್ ಮಲಗಿಸಿದ್ದೆ ಅವಳನ್ನ. ಮಲಗಿಸಾದ ನಂತರ ನಾನು ಟಿಫನ್ ಮಾಡಿಕೊಂಡು ಆನಂತರ ಅಡುಗೆ ಮನೆಯನ್ನೆಲ್ಲ ಪೂರ್ತಿಯಾಗಿ ವಾಶ್ ಮಾಡಿಕೊಂಡು ಅದಾದಮೇಲೆ ಸ್ನಾನ ಮಾಡಿಕೊಂಡು ಮತ್ತು ಹೊರಡೋದೇ ಲೇಟಾಯಿತು, 12 ಗಂಟೆ ಆಗೇ ಬಿಡ್ತು.
ಒಂದು ಮಗುನ ಇಟ್ಕೊಂಡು ಅಷ್ಟೆಲ್ಲ ಮಾಡೋದು
ಅಷ್ಟು ಈಸಿ ಅಲ್ಲ ಮನೆ ಕೆಲಸ ಅನ್ನೋದು. ಸೊ ಹೊರ್ಗಡೆ ದುಡಿಯೋರಿಗೆ ಒಂಥರ ಪ್ರಾಬ್ಲಮ್ ಇದ್ದರೆ ಮನೇಲಿ ಕೆಲಸ ಮಾಡೋರಿಗೆ ಇನ್ನೊಂಥರ ಪ್ರಾಬ್ಲಮ್ಮು. ಸೊ ಹೊರ್ಗಡೆ ದುಡಿಯೋರಿಗೆ ಹೊರ್ಗಡೆ ಮಾತ್ರನೇ ದುಡ್ಕೊಬರ್ತಾರೆ, ಆದರೆ ಮನೆಯಲ್ಲಿ ಇರೋರಿಗೆ ಆ ಥರ ಅಲ್ಲ ಅಲ್ವಾ. ಸೊ ಯಾವಾಗಲೂ ಬ್ಯುಸಿಯಾಗೇ ಇರ್ತಾರೆ, ಒಂದಲ್ಲ ಒಂದು ಕೆಲಸ ಮನೇಲಿರೋರಿಗೆ ಇದ್ದೇ ಇರುತ್ತೆ. ಸೊ ಯಾವುದೂ ಕೂಡ ಅಷ್ಟು ಈಸಿ ಅಲ್ಲ ಮನೆ ಕೆಲಸ ಅನ್ನೋದು. ಮಾಡ್ತಾನೆ ಇರಬೇಕು. ಬೆಳಗ್ಗೆ ಟಿಫನ್ನು, ಮಧ್ಯಾಹ್ನ ಊಟ, ಸಂಜೆ ಊಟ, ಮತ್ತು ಮಕ್ಕಳು ಮರಿ ಇದೆಲ್ಲ ನೋಡಲೇಬೇಕಾಗುತ್ತೆ. ಸೊ ಒಂದು ನಮಗೆ ಖುಷಿ ವಿಷಯ ಏನಪ್ಪ ಅಂತಂದರೆ ನಾವು ಹೊರ್ಗಡೆ ಹೋಗಿ ದುಡಿಯೋದಿಲ್ಲ ಅನ್ನೋದು ಒಂದೇ ಖುಷಿ ವಿಷಯ. ಇನ್ನು ಕೆಲವರು ಇರ್ತಾರೆ ಹೊರ್ಗಡೆನೂ ದುಡಿಬೇಕು ಮತ್ತು ಮನೇಲಿ ಬಂದು ಮನೆಯಲ್ಲೂ ಕೂಡ ಕೆಲಸ ಮಾಡಬೇಕು ಅನ್ನೋರು ಆ ಥರನೂ ಇರ್ತಾರೆ. ಪಾಪ ಅದು ಎಷ್ಟು ಸುಸ್ತಾಗ್ತಾರೋ ಗೊತ್ತಿಲ್ಲ.
ಮನೇಲಿ ದುಡಿಯುವಂಥ ಹೌಸ್ ವೈಫ್ಸ್ಗೂ ಕೂಡ ಅವ್ರಿಗೂ ಕೂಡ ರೆಸ್ಪೆಕ್ಟ್ ಕೊಡಿ.
ಅವ್ರಿಗೆ ಹುಷಾರಿಲ್ದಾಗೆಲ್ಲ ಅದು ಯಾವ ರೀತಿ ಮಾಡ್ಕೊತಾರೋ ಅವರೆಲ್ಲ ಪಾಪ. ಸೊ ಮನೇಲಿರೋರಿಗೆ ಇಷ್ಟೊಂದು ಕಷ್ಟ ಆಗ್ತಿದೆ, ಬಟ್ ಅವರೆಲ್ಲ ಯಾವ ರೀತಿ ಮಾಡ್ಕೊತಾರೋ.
ಯಾಕಂತಂದರೆ ಅವ್ರ ಕೆಲಸ ಅವ್ರಿಗೂ ಕೂಡ ಹೆಚ್ಚೇನೆ. ಈ ಪ್ರಪಂಚದಲ್ಲಿ ಯಾವ್ದು ಕೂಡ ಈಸಿ ಅನ್ನೋದಿಲ್ಲ. ಮನೇಲಿ ಕೂತ್ಕೊಂಡು ಅವ್ರು ಕೂಡ ಕೆಲಸ ಮಾಡ್ತಾರೆ, ಯಾರು ಕೂಡ ಸುಮ್ಮನೆ ಕಾಲ ಕಳೆಯೋದಿಲ್ಲ. ನೀವು ಹೊರ್ಗಡೆ ಹೋಗಿ ದುಡಿಯೋದಾದರೆ ಅವರು ಮನೆಯಲ್ಲೇ ದುಡಿತಾರೆ. ಸೊ ಅವ್ರಿಗೆ ಯಾವುದೇ ಥರ ಸಂಬಳ ಕೊಡೋದಿಲ್ಲ ಅಷ್ಟೇ. ಬಟ್ ಹೊರ್ಗಡೆ ದುಡಿಯೋರಿಗೆ ಸಂಬಳ ಕೊಡ್ತಾರೆ, ಮನೇಲೇ ದುಡಿಯೋರಿಗೆ ಸಂಬಳ ಕೊಡೋದಿಲ್ಲ. ಅವ್ರನ್ನ ಕೇರ್ಲೆಸ್ಸಾಗಿ ನೋಡೋದಕ್ಕೆ ಹೋಗಬೇಡಿ, ಯಾರೇ ಆದರೂ ಕೂಡ ರೆಸ್ಪೆಕ್ಟ್ ಕೊಡಿ ಅವ್ರಿಗೂ ಕೂಡ.
ನಾನಿಲ್ಲಿ ಈರುಳ್ಳಿ ಮತ್ತು ಟೊಮೊಟೊನ ಹೆಚ್ಕೊತಾ ಇದ್ದೀನಿ. ಟೊಮೊಟೊ ಸಾಂಬಾರು ಮಾಡೋದಕ್ಕೆ ಒಂದು ಕಡೆ ಕುಕ್ಕರ್ ಕೂಡ ಇಟ್ಟಿದ್ದೀನಿ. ನಾನು ಹುಷಾರು ತಪ್ಪೋದು ರೇರು, ಬಟ್ ಒನ್ ಟೈಮ್ ಏನಾದರೂ ಹುಷಾರಿಲ್ಲ ಅಂತಂದರೆ ನನಗಂತೂ ಸಿಕ್ಕಾಪಟ್ಟೆ ಸುಸ್ತು ಅನ್ನೋದಾಗುತ್ತೆ, ಬೇಜಾರು ಕೂಡ ಆಗುತ್ತೆ. ನನಗೆ ಯಾವುದೇ ಥರ ಕೆಲಸ ಮಾಡಬೇಕು, ಕೆಲಸ ಮಾಡೋದಕ್ಕೆ ಇಂಟ್ರೆಸ್ಟೇ ಇರೋದಿಲ್ಲ. ಏನಾದರೂ ಹುಷಾರಿಲ್ಲ ಅಂತಂದರೆ ನಾನು ಹಾಸ್ಪಿಟ್ಲಿಗೆ ಹೋಗಿ ಇಂಜೆಕ್ಷನ್ ಎಲ್ಲ ಕೊಡಿಸ್ಕೊಂಬರೋದು ಅದೆಲ್ಲ ಸುಳ್ಳೇ. ಸೊ ಹುಷಾರಿಲ್ಲ ಅಂತಂದರೆ ಮನೆಯಲ್ಲೇ ಇದ್ದು ಮನೆಯಲ್ಲೇ ಇರ್ತೀನಿ. ಸೊ ಹುಷಾರು, ನನಗೆ ಹುಷಾರು ಇಲ್ದಂಗಿರೋದು ರೇರು. ನನ್ನ ಗಂಟ್ಲು ಈ ರೀತಿ ಆಗಿರೋದ್ರಿಂದ ನನಗೆ ಮಾತಾಡೋಕೆ ಕೂಡ ಕಷ್ಟ ಆಗ್ತಿದೆ. ಸೊ ಆದರೂ ಕೂಡ ವಿಡಿಯೋ ಮಾಡಬೇಕು, ವಾಯ್ಸ್ ಕೊಡಬೇಕು ಅಂತ ಹೇಳಿ ನಾನು ಮಾಡ್ತಾಯಿದ್ದೀನಿ. ಸೊ ಒಂದು ಕಡೆ ಇರೋ ಕುಕ್ಕರು ಬೇರೆ ಕಡೆ ಇಟ್ಟೆ, ಯಾಕಂದರೆ ನನ್ನ ಕೈ ಸ್ವಲ್ಪ ಉದ್ದ ಇಲ್ಲ, ಉದ್ದ ಇದೆ ಬಟ್ ಅದು ನನಗೆ ಒಗ್ಗರಣೆ ಏನಾದರೂ ಇಟ್ಟರೆ ನನಗೆ ಕಾಣೋದಿಲ್ಲ. ಸೊ ಹಂಗಾಗಿ ಕುಕ್ಕರ್ನ ಆ ಸೈಡಿಗೆ ಇಟ್ಟು ಸಾಂಬಾರಿಗೆ ಈ ಸೈಡಲ್ಲಿ ಇಡೋಣ ಅಂತ ಹೇಳಿ ಈ ಕಡೆ ಇಟ್ಟಿದ್ದೀನಿ. ಸೊ ಇದಕ್ಕೆ ಸ್ವಲ್ಪ ಸಾಸಿವೆ ಹಾಕ್ಕೊಂಡು ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಸಾಸಿವೆ ಚಿಟಪಟ ಅಂತಿದ್ದಂಗೆ ಎಣ್ಣೆ ಹಾಕ್ಕೊಂಡಿದ್ದೀನಿ. ಇದು ಅದಾದ ನಂತರ 4 ಕರಿಬೇವು ಹಾಕ್ಕೊಂಡಿದ್ದೀನಿ. ಮತ್ತು ಈರುಳ್ಳಿ ಕೂಡ ಇವಾಗಲೇ ಹಾಕ್ಕೊತಾ ಇದ್ದೀನಿ. ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಬೇಕು. ಇದನ್ನ ಟೊಮೆಟೊ ಗೊಜ್ಜು ಮಾಡ್ತೀವಲ್ಲ, ಸೇಮ್ ಅದೇ ರೀತಿ ಮಾಡುವಂಥದ್ದು. ಸೊ ನಾನಿಲ್ಲಿ ಈರುಳ್ಳಿನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ. ಸೊ ನೀವು ನಾನು ಮಾಡೋದು ಇದೇ ಥರ. ಸೊ ಅದಕ್ಕಾಗಿ ತೋರಿಸ್ತಾ ಇದ್ದೀನಿ, ಯಾರು ಏನೋ ಅಂದ್ಕೋಬೇಡಿ.
ಈರುಳ್ಳಿ ಸ್ವಲ್ಪ ಬಾಡ್ತಿದ್ದಂಗೆ ನಾನಿಲ್ಲಿ ಟೊಮೊಟೊನ ಹಾಕ್ಕೊತಾ ಇದ್ದೀನಿ. ಒಂದು 4 ಚಿಕ್ಕ ಚಿಕ್ಕದಾಗಿರುವಂಥ ಟೊಮೊಟೊನ ಚಿಕ್ಕ ಚಿಕ್ಕದಾಗಿ ಹೆಚ್ಕೊಂಡಿದ್ದೀನಿ. ಸೊ ಟೊಮೊಟೊ ಸಾಫ್ಟ್ ಆಗೋವರೆಗೂ ನಾವು ಫ್ರೈ ಮಾಡ್ಕೊಬೇಕಾಗುತ್ತೆ. ಆವಾಗಲೇ ಟೊಮೊಟೊ ಸಾರನ್ನು ಚೆನ್ನಾಗಿ ಬರುತ್ತೆ. ಟೊಮೊಟೊ ಸಾಫ್ಟ್ ಆಗಬೇಕು ಅಂತಾದರೆ ನಾವು ಇವಾಗಲೇ ಇದಕ್ಕೆ ಉಪ್ಪನ್ನ ಆ್ಯಡ್ ಮಾಡಿಕೊಂಡ್ರೆ ಟೊಮೊಟೊ ಬೇಗ ಸಾಫ್ಟ್ ಆಗುತ್ತೆ. ಸೊ ಅದಕ್ಕೋಸ್ಕರ ನಾನಿಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಕೈ ಆಡ್ತಾನೆ ಇರಬೇಕು. ನಾವು 2 ನಿಮಿಷಕ್ಕೊಂದ್ಸಲ ಮಿಕ್ಸ್ ಮಾಡ್ತಾನೆ ಇರಬೇಕು. ಇಲ್ಲ ಅಂತಂದರೆ ಟೊಮೊಟೊ ಸೀದೋಗೋಂಥ ಚಾನ್ಸಸ್ ಇರುತ್ತೆ. ನಾನಿಲ್ಲಿ ಟೊಮೊಟೊ ಸಾಫ್ಟ್ ಆಗ್ತಿದ್ದಂಗೆ ಸ್ವಲ್ಪ ಧನಿಯಾ ಪುಡಿನ ಹಾಕ್ಕೊಂಡಿದ್ದೀನಿ. ಅದಾದ ನಂತರ ಸ್ವಲ್ಪ ಖಾರದ ಪುಡಿ ಹಾಕ್ಕೊಂಡಿದ್ದೀನಿ. 1 ಸ್ಪೂನಷ್ಟು ಖಾರದ ಪುಡಿನ ಹಾಕ್ಕೊಂಡಿದ್ದೀನಿ. ಈಗ ಇದಕ್ಕೆ ಸ್ವಲ್ಪ ನೀರನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ನೀವು ಬೇಕು ಅಂತಂದರೆ ಇದಕ್ಕೆ ಗರಂ ಮಸಾಲ ಕೂಡ ಹಾಕೊಬೋದು, ಮತ್ತು ಇಂಗು ಕೂಡ ಹಾಕೊಬೋದು. ಸೊ ನಾನು ಸಿಂಪಲಾಗೇ ಮಾಡ್ತಾಯಿದ್ದೀನಿ. ಇದನ್ನ ಸ್ವಲ್ಪ ನೀರು ಹಾಕ್ಕೊಂಡು ಕುದಿಸ್ಕೊಂಡ್ರೆ ಇದಿಷ್ಟೇ ಸಾಂಬಾರು. ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಬೇಕು. ಸ್ಟಾರ್ಟಿಂಗೇ ಬೆಳ್ಳುಳ್ಳಿನ ಹಾಕಬೇಕು. ಸೊ ನಾನು ಮರ್ತೋಗಿದ್ದೀನಿ. ಸೊ ಇವಾಗ ಹಾಕೋದಕ್ಕಾಗಲ್ಲ, ಹಾಗಾಗಿ ಅದೇ ಥರ ಸಿಂಪಲಾಗೇ ಮಾಡ್ತಾಯಿದ್ದೀನಿ. ನಾನಿವಾಗ ಇದಕ್ಕೆ ಸ್ವಲ್ಪ ತೆಂಗಿನಕಾಯಿ ಕೂಡ ಆ್ಯಡ್ ಮಾಡ್ಕೊತೀನಿ. ಹಾಗಾಗಿ ನಾನು ತೆಂಗಿನಕಾಯಿನ ತುರಿಯೋದಕ್ಕೆ ಅಂತ ಕೆಳಗಡೆ ಕೂತಿದ್ದೀನಿ. ಸೊ ಇದು ತೆಂಗಿನಕಾಯಿ ಹಾಕ್ಕೊಂಡು ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡ್ರೆ ಮುಗೀತು, ಇಷ್ಟೇ ಸಾಂಬಾರು. ಈ ಸಾಂಬಾರಂತೂ ಸಿಂಪಲಾಗಿ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಸೊ ಈ ಬ್ಲಾಗ್ನ ನಾನಿವತ್ತು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಯಾರಿಗಾದ್ರೂ ಇಷ್ಟ ಆಯಿತು ಅಂತಂದರೆ ಲೈಕು, ಶೇರು, ಕಮೆಂಟ್ ಮಾಡೋದಂತ ಮರಿಬೇಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ವೀಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ. Okay, take care, bye.